ಟ್ಯೂಷನ್ಗೆ ಹೋಗಿದ್ದಂಥ ಬಾಲಕ ನಿಗೂಢವಾಗಿ ನಾಪತ್ತೆ ಆಗಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆತನ ತಂದೆ ಟ್ಯೂಷನ್ಗೆ ಡ್ರಾಪ್ ಮಾಡಿದ್ರು, ಕರ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ಈ ವೇಳೆ ಬಾಲಕ ನಾಪತ್ತೆ ಆಗಿದ್ದಾನೆ. ಪರಿವನ್ ಹನ್ನೆರಡು ವರ್ಷ ವಯಸ್ಸು, ಟ್ಯೂಷನ್ನಿಂದ ನಾಪತ್ತೆಯಾದ ಬಾಲಕ. ವಿಜಯನಗರದ ಸುಖೇಶ್ ನಿವೇದಿತಾ ದಂಪತಿಯ ಪುತ್ರ ಪರಿವನ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗುಂಜೂರಿನ ಶಾಲೆಯಲ್ಲಿ ಆರನೇ ತರಗತಿಯನ್ನ ಬಾಲಕ ಓದ್ತಾ ಇದ್ದ. ನಾಪತ್ತೆಯಾದ ಬಾಲಕನಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸಿದ್ದಾರೆ. ಭಾನುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ನಾಪತ್ತೆಯಾಗಿದ್ದಾನೆ ಪರಿವನ್. ವೈಟ್ಫೀಲ್ಡ್ನ ಅಲೆನ್ ಎಂಬ ಟ್ಯೂಷನ್ಗೆ ನಿನ್ನೆ ಬೆಳಗ್ಗೆ ತಂದೆ ಡ್ರಾಪ್ ಮಾಡಿದ್ರು. ಮಧ್ಯಾಹ್ನ ಮತ್ತೆ ಪಿಕಪ್ ಮಾಡೋಕೆ ತಡವಾಗಿದ್ದು ಅಷ್ಟರಲ್ಲಿ ಪರಿವನ್ ನಾಪತ್ತೆಯಾಗಿದ್ದಾನೆ. ಟ್ಯೂಷನ್ನಿಂದ ಮಾರತಹಳ್ಳಿಯವರೆಗೂ ನಡೆದುಕೊಂಡು ಬಂದಿದ್ದಾನೆ ಬಾಲಕ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ನಂತರ B M T C bus ಹತ್ತಿರೋ C C T V ದೃಶ್ಯಾವಳಿಗಳು ಕೂಡ ಲಭ್ಯ ಆಗಿದೆ. ಆ ನಂತರ ಬಾಲಕ ಎಲ್ಲೂ ಪತ್ತೆಯಾಗಿಲ್ಲ. ಘಟನೆ ಸಂಬಂಧ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿದೆ. ನಾಪತ್ತೆಯಾದ ಬಾಲಕನಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಆತನ ಪೋಷಕರು ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ. ನಮ್ಮ ಮಗನನ್ನು ಹುಡುಕಿ ಕೊಡಿ ಅಂತ ಕೇಳಿಕೊಳ್ತಾ ಇದ್ದಾರೆ.
ఇంటికి వచ్చేసాయి నాన్న, దేనికి నువ్వు భయపడద్దు, ఇంటికి వచ్చేసాయి, అమ్మ నాన్న వెయిట్ చేస్తున్నారు నీకోసం, నువ్వేమి తప్పు చేయలేదు, దేనికి భయపడద్దు, వెంటనే మా నంబర్కి.
ಪರಿವನ್ ಹನ್ನೆರಡು ವರ್ಷ ಟ್ಯೂಷನ್ಗೆ ಹೋದ ಬಾಲಕ ನಾಪತ್ತೆ ಆಗಿರೋದು. ಘಟನೆ ನಡೆದಿರೋದು ವೈಟ್ಫೀಲ್ಡ್ನ ಅಲೆನ್ ಎಂಬ ಟ್ಯೂಷನ್ ಇನ್ಸ್ಟಿಟ್ಯೂಟ್ ಬಳಿ. ಇಲ್ಲಿಗೆ ಈ ಪರಿವನ್ ಇದಾರಲ್ಲ, ಪರಿವನ್ ತಂದೆ ಬೆಳಗ್ಗೆ ಡ್ರಾಪ್ ಮಾಡಿದ್ರು. ಬೆಳಗ್ಗೆ ಡ್ರಾಪ್ ಮಾಡಿದ್ರು, ಮಧ್ಯಾಹ್ನ ಮತ್ತೆ ಪಿಕಪ್ ಮಾಡೋಕೆ ಅಂತ ಹೇಳಿದ್ರೆ ಮಗನ್ನ ಕರ್ಕೊಂಡು ಬರೋಕೆ ಹೋಗಬೇಕಿತ್ತು. ಆದರೆ ಕರ್ಕೊಂಡು ಬರೋಕೆ ಹೋಗೋದು ಸ್ವಲ್ಪ ತಡ ಆಗಿದೆ. ಅಷ್ಟರಲ್ಲಿ ಪರಿವನ್ ನಾಪತ್ತೆ ಆಗಿದ್ದಾನೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಆರನೇ ತರಗತಿ ಓದ್ತಾ ಇದ್ದ ಗುಂಜನೂರಿನ ಶಾಲೆಯಲ್ಲಿ ಆರನೇ ತರಗತಿಯನ್ನ ಓದ್ತಾ ಇದ್ದ ಬಾಲಕ ಪರಿವನ್ ಹನ್ನೆರಡು ವರ್ಷ ವಯಸ್ಸು. ಹುಡುಕಾಟವನ್ನ ಪೋಷಕರು ನಡೆಸ್ತಾ ಇದ್ದಾರೆ, ಕುಟುಂಬಸ್ಥರು ನಡೆಸ್ತಾ ಇದ್ದಾರೆ. ಇತ್ತ ಪೊಲೀಸರು ಕೂಡ ಈ ಪ್ರಕರಣದ ತನಿಖೆಯನ್ನು ಕೈಗೊಂಡಿದ್ದಾರೆ. ಸಿ ಸಿ ಟಿವಿಯನ್ನು ಪರಿಶೀಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈತ B M T C bus ಹತ್ತಿರೋ C C T V ವಿಜುವಲ್ಗಳು ಕೂಡ ಲಭ್ಯ ಆಗಿದೆ. ಆನಂತರ ಬಾಲಕ ಎಲ್ಲೂ ಪತ್ತೆಯಾಗಿಲ್ಲ. ಬಸ್ ಹತ್ತಿದ್ದಾನೆ, ಬಸ್ ಹತ್ತಿ ಎಲ್ಲಿ ಇಳ್ಕೊಂಡ ಏನು ಯಾವುದೇ ಮಾಹಿತಿ ಇಲ್ಲ. ಬಾಲಕನ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಘಟನೆ ಸಂಬಂಧ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿರೋದು. ನಾಪತ್ತೆಯಾದ ಬಾಲಕನಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಪರಿವನ್ ನೀವೇನು ನೋಡ್ತಾ ಇರ್ಬೋದು, ಈ ಬಾಲಕನ ಹೆಸರು ಪರಿವನ್, ವಯಸ್ಸು ಹನ್ನೆರಡು. ಈತ ನಾಪತ್ತೆಯಾಗಿದ್ದಾನೆ. ಟ್ಯೂಷನ್ಗಂತ ಹೋದವನು ವಾಪಸ್ ಮನೆಗೆ ಬಂದಿಲ್ಲ. ಈತನ ತಂದೆ ಬೆಳಗ್ಗೆ ಟ್ಯೂಷನ್ಗೆ ಡ್ರಾಪ್ ಮಾಡಿ ಬಂದಿದ್ದಾರೆ. ಕರ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿದೆ. ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಈತ B M T C bus ಹತ್ಕೊಂಡು ಹೋಗಿದ್ದಾನೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಬಾಲಕ ನಡೆದಾಡಿಕೊಂಡು ಹೋಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದೇ ಬಾಲಕ ನಾಪತ್ತೆಯಾಗಿದ್ದಾನೆ. ನಾಪತ್ತೆ ಆಗುವ ದಿನದಂದು ಬಾಲಕ ಹಳದಿ ಬಣ್ಣದ ಶರ್ಟನ್ನು ಧರಿಸಿದ್ದ, ಕಪ್ಪು ಬಣ್ಣದ ಪ್ಯಾಂಟ್ ಹಾಕೊಂಡು ಸಂಚಾರ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಆತ ಟ್ಯೂಷನ್ಗೆ ಹೋಗಿ ಬರ್ತಾ ಇದ್ದ ಶಾಲಾ ಬ್ಯಾಗನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಬೆಳಿಗ್ಗೆ ಟ್ಯೂಷನ್ಗೆ ಹೋಗಿದ್ದ, ಮಧ್ಯಾಹ್ನದಷ್ಟೊತ್ತಿಗೆ ನಾಪತ್ತೆ ಆಗಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಘಟನೆ ಸಂಬಂಧ ವೈಟ್ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಈತ B M T C bus ಹತ್ತಿ ಹೋಗಿದ್ದಾನೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಸದ್ಯ ಬಾಲಕ ನಾಪತ್ತೆಯಾಗಿದ್ದಾನೆ, ಪೊಲೀಸರು ಯಾವ ರೀತಿಯಾಗಿ ಆ ಬಾಲಕನ ಹುಡುಕಾಟಕ್ಕೆ ತಂಡಗಳನ್ನು ರಚಿಸಿದ್ದಾರೆ?
ಸಂಪತ್ತ, ಸದ್ಯಕ್ಕೆ ವೈಟ್ ಫೀಲ್ಡ್ ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿರುವಂತದ್ದು. ಪರಿಣಾಮ ಎಂಬಾತ ಹನ್ನೆರಡು ವರ್ಷದ ಬಾಲಕ ಏನಿದ್ದಾನೆ, ಈತ ಟ್ಯೂಷನ್ ನಿಂದ ನಾಪತ್ತೆಯಾಗಿರುವಂತಹ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. ಸದ್ಯಕ್ಕೆ ವಿಜಯನಗರದ ಸುಖೇಶ್ ಮತ್ತು ಆ ನಿವೇದಿಕಾ ದಂಪತಿಯ ಪುತ್ರ ಪರಿಣವ್ ಭಾನುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದರ ಸುಮಾರಿಗೆ ನಾಪತ್ತೆಯಾಗಿರುವಂತದ್ದು. ಗುಂಜೂರಿನ ಡೆನ್ ಅಕಾಡೆಮಿ ಶಾಲೆಯಲ್ಲಿ ಆರನೇ ತರಗತಿ ಕೂಡ ಓದ್ತಾ ಇದ್ದಾರೆ ಬಾಲಕ. ವೈಟ್ ಫೀಲ್ಡ್ ಅಲೆನ್ನ ಎಂಬ ಟ್ಯೂಷನ್ಗೆ ತೆರಳಿದಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಸದ್ಯಕ್ಕೆ ಮಧ್ಯಾಹ್ನ ಪಿಕ್ ಮಾಡೋದಕ್ಕೆ ತಡವಾಗಿದ್ದು ಅಷ್ಟರಲ್ಲಿ ಆ ಪರಿಣಾಮ ನಾಪತ್ತೆಯಾಗಿರ್ತಾನೆ. ಟ್ಯೂಷನ್ ನಿಂದ ಮಾರತಡಿವರೆಗೂ ಕೂಡ ಈ ಬಾಲಕ ನಡ್ಕೊಂಡೇ ಬಂದಿರ್ತಾನೆ. ನಂತರ B M T C bus ಹತ್ತಿ ಅಲ್ಲಿಂದ ಹೋಗಿರುವಂತಹ ದೃಶ್ಯಾವಳಿಗಳು ಕೂಡ ಲಭ್ಯವಾಗಿರುವಂತದ್ದು. ಸದ್ಯಕ್ಕೆ ಘಟನೆ ಸಂಬಂಧ ವೈಟ್ ಫೀಲ್ಡ್ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿದೆ. ಇನ್ನು ನಾಪತ್ತೆಯಾಗಿರುವ ಬಾಲಕನಿಗಾಗಿ ಪೊಲೀಸರು ಕೂಡ ಹುಡುಕಾಟದಲ್ಲಿ ನಡೆಸಿದ ಹುಡುಕಾಟವನ್ನ ನಡೆಸಿರುವಂತದ್ದು. ಸದ್ಯಕ್ಕೆ ಬಾಲಕನ ಆ ತಾಯಿ ಕೂಡ ಪೋಷಕರು ಕೂಡ ಇಬ್ರು ತಂದೆ ತಾಯಿ ಇಬ್ರು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಇನ್ನು ಆ, ಏನು ಆತ ನಾಪತ್ತೆ ಆಗಿದ್ದಾನೆ, ಅಲ್ಲಿಂದ ಹಿಡಿದು B M T C bus stop ವರೆಗೂ ಕೂಡ ಸಿಸಿಟಿವಿಗಳ ಪರಿಶೀಲನೆಯನ್ನ ಸ್ವತಃ ತಂದೆ ತಾಯಿಯೇ ಮಾಡಿರುವಂತದ್ದು. ಆ ಮಗನ ಮಗ ನಾಪತ್ತೆ ಆಗಿರೋದ್ರಿಂದ ತಾಯಿ ಕೂಡ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಎಲ್ಲೇ ಇದ್ರೂ ಕೂಡ ಮನೆಗೆ ಬರ್ಲಿ, ವಾಪಸ್ ಬರ್ಲಿ ಮಗ, ಯಾವುದೇ ರೀತಿಯಾದಂತಹ ಅನಾನುಕೂಲತೆಗಳು ಕೂಡ ನಮ್ಮ ಮನೆಯಲ್ಲಿಲ್ಲ, ಆದ್ರೂ ಕೂಡ ಈ ಬಾಲಕ ಈ ರೀತಿಯಾಗಿ ಹೋಗಿರುವಂತದ್ದು ನಿಜಕ್ಕೂ ಕೂಡ ಕುಟುಂಬಸ್ಥರಿಗೂ ಕೂಡ ನುಂಗಲಾರ್ದ ತುತ್ತಾಗಿರುವಂತದ್ದು. ಸದ್ಯಕ್ಕೆ ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲಾ ಪೊಲೀಸ್ ಠಾಣೆಗಳಿಗೂ ಕೂಡ ಇನ್ಫಾರ್ಮ್ ಅನ್ನು ಕೂಡ ಮಾಡಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನ ಆಧರಿಸಿ ತನಿಖೆಯನ್ನು ಕೂಡ ಕೈಗೊಂಡಿರುವಂತದ್ದು. ಸದ್ಯಕ್ಕೆ ಆ ಇನ್ನೇನು ಈ ಬಾಲಕ ಆ ಇಷ್ಟರಲ್ಲೇ ಪತ್ತೆ ಮಾಡುವಂತಹ ಹುಮ್ಮಸ್ಸಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳಿದ್ದಾರೆ. ತಕ್ಷಣಕ್ಕೆ ಎಫ್ಐಆರ್ ಅನ್ನ ರಿಜಿಸ್ಟರ್ ಮಾಡಿಕೊಂಡು ಎಲ್ಲಾ ಟೆಕ್ನಿಕಲ್ ಎವಿಡೆನ್ಸ್ ಗಳ ಆಧಾರದ ಮೇಲೂ ಕೂಡ ಈ ಬಾಲಕ ಮೊಬೈಲ್ ಅನ್ನು ಕೂಡ ಯೂಸ್ ಮಾಡ್ತಾ ಇದ್ದಾನಂತೆ. ಹೀಗಾಗಿ ಅದರ ಆಧಾರದ ಮೇಲೂ ಕೂಡ, ನೆಟ್ವರ್ಕ್ ಆಧಾರದ ಮೇಲೂ ಕೂಡ ಪೊಲೀಸರು ಈತನ ಹುಡುಕಾಟದಲ್ಲಿರುವಂತದ್ದು. ಸಂಪತ್.
Thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.